ಅಧ್ಯಕ್ಷರಾಗಿರ್ಬೋದು, ಎಲ್ಲ ಸದಸ್ಯರುಗಳಾಗಿರ್ಬೋದು, ಎಲ್ಲ ಗ್ರಾಮದ ಮುಖಂಡರಾಗ ರೈತ ಬಾಂಧವರೇ, ನಿಜಕ್ಕೂ ಬಹಳಷ್ಟು ವಿಶೇಷವಾಗಿ ನಾವು ಇಲ್ಲಿ ಆ ವಿಶಿಷ್ಟ ತಳಿ ಅಂತಕ್ಕಂಥ ಶೇಂಗಾದಲ್ಲಿ ನೀವು ಸಾಮಾನ್ಯವಾಗಿ ಹತ್ತಾರು ತಳಿಗಳು ಕೇಳಿದ್ದೀರಾ, ಹೌದಲ್ವಾ? ಹತ್ತಾರು ಅದು ಜಾತಿ ಅಂತಂತೀರಲ್ಲ ನೀವು, ಕದ್ರಿ ಲೇಪಾಕ್ಷಿ, TME2 ಈ ಥರ ಸುಮಾರು ವೆರೈಟಿಗಳ ಜೊತೆಗೆ ಏನಪ್ಪ ಅಂದರೆ ಕದ್ರಿ ಲೇಪಾಕ್ಷಿ 1812 ಅಂತ ಹೇಳ್ಬಿಟ್ಟು ಅದು ಒಂದು ಗಿಡಕ್ಕೆ ಸರಿಸುಮಾರು ಒಂದು 150ರಿಂದ 200 ಕಾಯಿ ಬಿಡ್ತಕ್ಕಂಥ ಒಂದು ಆ ಕಾಯಿನ ನಾವು ಮುಂಗಾರಿನಲ್ಲಿ ಪರಿಚಯ ಮಾಡಿಸ್ತೀವಿ ರೈತರಿಗೆ. ಈಗೇನಪ್ಪ ಅಂದರೆ ಈ ವಿಶಿಷ್ಟ ಅಂತಕ್ಕಂಥ ಒಂದು ಜಾತಿ ಅದು ಆ್ಯಕ್ಚುಲಿ ಶೇಂಗಾದಲ್ಲಿ ಒಂದು ವಿಶಿಷ್ಟ ಜಾತಿ ಅದು ಅದ್ಭುತವಾಗಿರ್ತಕ್ಕಂಥ ಒಂದು ತಳಿನೇನಪ್ಪ ಅಂದರೆ ರೈತರಿಗೆ ಪರಿಚಯ ಮಾಡಿಸ್ಬೇಕು. ನಮ್ಮ ಬಂಧುಗಳಿಗೆ ಹೊಲದಲ್ಲಿ ಹಾಕ್ಸ್ಬಿಟ್ಟು ಹೆಂಗೆ ಗೊತ್ತಾ, ರೈತ ಬಂಧುಗಳೆಲ್ಲ ಹಾಕ್ಸ್ಬಿಟ್ಟು ಹೆಂಗೆ ಗೊತ್ತಾ, ಅದೊಂದು ಇಂಪ್ಯಾಕ್ಟು ಅಂದರೆ ನೀವು ನಮಗೆ ಹೇಳ್ಬೇಕು ನಮಗಿನ್ನ, ಹೌದು ಇದನ್ನ ಈ ಕಡಲೆಕಾಯಿ ಬೆಳೆಯೋದ್ರಿಂದ ನಮಗೆ ಒಳ್ಳೆ ಇಳುವರಿ ಬಂತು, ಒಳ್ಳೆ ರೇಟ್ ಗೊತ್ತು ಅಂತಕ್ಕಂಥ ಹೇಳೋಕ್ಕೋಸ್ಕರ ಗೊತ್ತಾ ನಾವು 5 ಹೋಬಳಿಗಳ ವ್ಯಾಪ್ತಿನಲ್ಲಿ ಒಂದು ಅಥವಾ ಪಕ್ಕದ ಒಂದು ಗ್ರಾಮ ಪಂಚಾಯತಿನ ಆಯ್ಕೆ ಮಾಡ್ಕೊಂಡು ಆ ಗ್ರಾಮ ಪಂಚಾಯತ್ ರೈತ ಬಾಂಧುಗಳಿಗೆ ನೀರಾವರಿ ದೃಢೀಕರಣ ಪತ್ರ ತಪ್ಪದೇ ಇರಲೇಬೇಕಾಗುತ್ತೆ. ಅಂದರೆ ನೀರು ದೃಢೀಕರಣ ಪತ್ರ ಅಂದರೆ ಮಳೆ ಅಂತಿರುತ್ತೆ ಪಾಣಿಯಲ್ಲಿ, ಮಳೆ ಅಂತಿದ್ದಾಗ ನೀವು ಅವರಿಗೆ ವಿಲೇಜ್ ಅಕೌಂಟೆಂಟ್ ಆಗಿರ್ಬೋದು ಅಥವಾ ನಿಮ್ಮ ಗ್ರಾಮ ಪಂಚಾಯತಿಂದ ಆಗಿರ್ಬೋದು ಗೊತ್ತಾ, ಕೊಳವೆ ಬಾವಿ ದೃಢೀಕರಣ ಪತ್ರ ತೆಗೆದುಕೊಂಡು ಬಂದ್ಬಿಟ್ಟು ಜೊತೆಗೆ ಆಧಾರ್ ಕಾರ್ಡ್ ತೆಗೆದುಕೊಂಡು ಬಂದರೆ
ಮತ್ತು ಕೃಷಿ ಇಲಾಖೆ ಶಿರಾ ವತಿಯಿಂದ ಗೌಡಗೆರೆ ಹೋಬಳಿಯ ವ್ಯಾಪ್ತಿಯ ನಾದೂರು ಪಂಚಾಯತಿ ರೈತರಿಗೆ ವಿಶೇಷವಾಗಿ ಈ ಒಂದು ಹೊಸ ತಳಿಯ ಪರಿಚಯ ಮಾಡ್ತಾ ಇರೋದು ಒಂದು ಹೆಮ್ಮೆಯ ವಿಚಾರ. ಇದನ್ನು ಎಲ್ಲರೂ ಉಪಯೋಗಿಸ್ಕೊಂಡು ಒಳ್ಳೆ ರೀತಿ ಆರ್ಥಿಕವಾಗಿ ಮತ್ತು ಈ ಇವ್ರ ತಳಿ ಪ್ರಾಯೋಗಿಕವಾಗಿ ಮಾಡ್ತಾ ಇರೋದು ಒಂದು ಒಳ್ಳೆಯ ಹೆಸರು ಬರಲಿ ಅಂತ ನಾನು ಕೇಳ್ತಾ ನನ್ನ.
ನಮಸ್ಕಾರಗಳು. ನನ್ನ ಹೆಸರು ಸತ್ಯನಾರಾಯಣ ಅಂತ, ಈ ಭಾಗದ ಕೃಷಿ ಅಧಿಕಾರಿ. ಇಂದು ನಾವು ನಿಮ್ಮೂರಲ್ಲಿ ಒಂದು ಚಿಕ್ಕದ ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ವಿ. ಈ ಕಾರ್ಯಕ್ರಮ ಮುಖ್ಯ ಉದ್ದೇಶ ಏನಪ್ಪ ಅಂದರೆ, ನಮ್ಮ ದೇಶದಲ್ಲಿ ಹೆಚ್ಚಿನದಾಗಿ ನಾವು ಎಕ್ಸ್ಪೋರ್ಟ್ಗೆ ಜಾಸ್ತಿ ಹೋಗ್ತಾ ಇರೋದು ಅಂದರೆ ನಾವು ಎಣ್ಣೆಕಾಳುಗಳಿಗೆ. ನಮ್ಮಲ್ಲಿ ಜಾಸ್ತಿ ಎಣ್ಣೆಕಾಳುಗಳು ಉತ್ಪಾದನೆ ಇಲ್ಲ ಒಂದು, ಮತ್ತು ನಮ್ಮಲ್ಲಿ ಇಂಪ್ರೂವ್ಡ್ ವೆರೈಟಿಗಳು ವರ್ಷ ವರ್ಷ ಬರ್ತಾ ಇರ್ತವೆ. ಸೊ ಹಂಗಾಗಿ ನಮ್ಮಲ್ಲಿ ಹೊಸ ಹೊಸ ಏನು ಎಣ್ಣೆಕಾಳು ಬೆಳೆಗಳಿದ್ದಾವೆ, ಆ ಬೆಳೆಗಳ ಹೊಸ ಹೊಸ ತಳಿನ ಪರಿಚಯ ಮಾಡಬೇಕು ರೈತರಿಗೆ. ಮತ್ತು ರೈತರೇ ಆ ಬೆಳೆಗಳ್ನ, ಆ ಬೀಜಗಳನ್ನ ಉತ್ಪಾದನೆ ಮಾಡ್ಕೊಂಡು ಅವರು ಮತ್ತು ಬೇರೆಯವ್ರಿಗೆ ಬಳಸ್ಕೊಳ್ಳಿ ಅನ್ನೋ ಉದ್ದೇಶದಿಂದ ಇದೊಂದು ಕಾರ್ಯಕ್ರಮ NMEO scheme ಅಡಿಯಲ್ಲಿ ನಾವು ಈ ಬಿತ್ತನೆ ಬೀಜ ಕಾರ್ಯಕ್ರಮ, ಬಿತ್ತನೆ ಬೀಜ ವಿತರಣೆ ಮಾಡೋ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಸೊ ಈ ಕಾರ್ಯಕ್ರಮಕ್ಕೆ ಈ ಗ್ರಾಮ ಪಂಚಾಯತಿಯ ಅಧ್ಯಕ್ಷರಾದ ಮಧು ಅವರು ಆಗಮಿಸಿದ್ದಾರೆ. ಅವ್ರಿಗೂ ನಿಮ್ಮ ಎಲ್ಲರ ಪರವಾಗಿ ನಾನು ಸ್ವಾಗತವನ್ನು ಕೋರ್ತೀನಿ. ಅದೇ ರೀತಿ ಗ್ರಾಮ ಪಂಚಾಯತಿಯ ಮಾಜಿ ಅಧ್ಯಕ್ಷರಾದ ಪರಮೇಶ್ವರನವರು ಮತ್ತು
ಅದೆಲ್ಲರೂ ಕೊಡಲಿಕ್ಕೆ ಆಗೋದಿಲ್ಲ ಆ್ಯಕ್ಚುಲಾಗಿ. ಅದು ನಮಗೊಂದು ಒಂದಿಷ್ಟು ಸೀಮಿತವಾಗಿರುತ್ತೆ. ನಾದೂರು ಪಂಚಾಯತಿಲಿರ್ತಕ್ಕಂಥ ಎಲ್ಲ ಹಳ್ಳಿಗಳು ಇವರು ಆಯ್ಕೆ ಮಾಡ್ಕೊಂತ ನಾನು ಅಂದ್ಕೊಂಡಿದ್ದೀನಿ. ಹಾಗೆ ಯಾಕಂದರೆ ಇಲ್ಲಿ ಅಧ್ಯಕ್ಷ ಸಹ ಕುತ್ಕೊಂಡವ್ರು ಆ್ಯಕ್ಚುಲಿ. ಹಾಗೆ ನಾವು ಅಧ್ಯಕ್ಷರಿಗೆ ಹೇಳ್ತಾ ಇದ್ದೀವಿ, ಹಾಗೆ ಈ ಪಂಚಾಯತ್ ವ್ಯಾಪ್ತಿ ಬರ್ತಕ್ಕಂಥ ನಮ್ಮ ರೈತ ಬಂಧುಗಳಿಗೆ ನೀರಾವರಿ ಇರ್ತಕ್ಕಂಥವ್ರಿಗೆ ಏನಪ್ಪ ಅಂದರೆ ನಾವು ನಿಮಗೆ ಕೊಡ್ತೀವಿ, ಆದರೆ ಕಡ್ಡಾಯವಾಗಿ ನೀವು ಹಾಕ್ಲೇಬೇಕು. ನೀವು ಯಾತಕ್ಕೋಸ್ಕರ ಇದು ಹೊಸ ತಳಿಯಾಗಿರೋದ್ರಿಂದ ಬಿಡು ಹಾಕಿದ್ರಾಯ್ತು ಮುಂಗಾರಿಗೆ ಇಟ್ಕೊಂಬ ಮತ್ತೆ ಮುಂದಿನ ವರ್ಷಕ್ಕೆ ಹಾಗೇನಿಲ್ಲ. ಆ್ಯಕ್ಚುಲಿ ಇದು ನೀರಾವರಿಗೆ ಹಾಕೊಂಡು ಹಾಕಿ ನೀವು ತೋರಿಸಲೇಬೇಕು ನೀವು. ಆ ಉದ್ದೇಶಕ್ಕೋಸ್ಕರ ಇಲ್ಲಿ ನಾವು ಒಂದು ಒಪ್ಪಿಗೆ ಪತ್ರನ ಸಹ ನಿಮ್ಮಲ್ಲಿ ತೊಗೊಂಡಿರ್ತೀವಿ. ಈ ಒಪ್ಪಿಗೆ ಪತ್ರದಲ್ಲಿ ಭಾಳಷ್ಟು ಹೆಂಗೆ ಗೊತ್ತಿದ್ದು ಎಣ್ಣೆಕಾಳು ಯೋಜನೆ ಅಡಿಯಲ್ಲಿ ನಾವು ಈ ಒಂದು ಶೇಂಗಾ ಒಂದು ಪ್ರಾತ್ಯಕ್ಷಿಕೆ ಮಾಡಲಿಕ್ಕೋಸ್ಕರ ನಾವು ಇದು ತೊಗೊತಾ ಇದ್ದೀವಿ. ಹಾಗೆ ಇದು ತಪಾಸಣೆ ಬಂದಾಗ ನಾವು 3 ಹಂತಗಳಲ್ಲಿ ಫೋಟೋ ಹೊಡಿಸ್ತೀವಿ. ಹಾಗೆ ಇದೆಲ್ಲದಕ್ಕೂ ಸಹ ನನ್ನ ಒಪ್ಪಿಗೆ ಇರುತ್ತದೆ. ಅಕಸ್ಮಾತ್ ಈ ಒಂದು ಬಿತ್ತನೆ ಬೀಜ ಇದೆಯಲ್ಲದು ಸಸ್ಯ ಸಂರಕ್ಷಣೆಯಿಂದ ಉಪಚಾರ ಮಾಡಿರ್ತಾರೆ, ಇದನ್ನ ಅಂದರೆ ಔಷಧಿಯಿಂದ ಉಪಚಾರ ಮಾಡಿದ್ದಾರೆ ಬಿಡು, ನಾವು ಚಟ್ನಿ ಮಾಡೋಣ ಅಥವಾ ಮತ್ತೊಂದು ಇನ್ನೊಂದು ಮಾಡ್ಕೊಂಬ ಅಂತಕ್ಕಂಥ ದಯಮಾಡಿ ಯಾರೂ ಸಹ ಹೋಗಬೇಡಿ. ಯಾಕಂದರೆ ಮಾಮೂಲಿ ಕಡಲೆಕಾಯಿ ಅಲ್ಲದು ಬಿತ್ತನೆ ಕಾಯಿ. ಈ ಬಿತ್ತನೆ ಕಾಯಿ ಅದಕ್ಕೋಸ್ಕರ ಗೊತ್ತಾ, ಸಸ್ಯ ಸಂರಕ್ಷಣಾ ಔಷಧಿಯಿಂದ ಉಪಚರಿಸಿದ್ದು ಬಿತ್ತನೆಗೆ ಬಳಸದೆ ಪಶು ಆಹಾರ ಮತ್ತು ಅಥವಾ ನಾವು ಸೇವಿ ಹಾನಿ ಸಂಭವಿಸಿದರೆ ನಾವೇ ಜವಾಬ್ದಾರ ಆಗಿರುತ್ತೆ. ನೋಡಿರಿ, ಇದನ್ನೆಲ್ಲ ಈ ರೀತಿಯಾಗಿ ಒಂದು ರೈತರ ನಿಮ್ಮ ಒಪ್ಪಿಗೆ ಪತ್ರದಲ್ಲಿ ನಾವು ತೆಗೆದುಕೊಂಡು ಮಾಡಿರ್ತೀವಿ. ಹಂಗಾಗಿ ಆ ಉದ್ದೇಶಕ್ಕೋಸ್ಕರ ಇದನ್ನು ಕಾಯಿನ ಬೇರೆ ಕೊಡ್ತಕ್ಕಂಥಾಗಲಿ ಇನ್ನೊಂದಾಗಲಿ ಯಾವುದೇ ಕಾರಣ ಮಾಡ್ಲಿಕ್ಕೆ ಹೋಗ್ಬಿಡ್ರಿ. ನಿಮ್ಮ ಪಂಚಾಯತಿ ಕೊಡ್ತಕ್ಕಂಥ ಒಂದು ಶೇಂಗಾ ಬಿತ್ತನೆ ಬೀಜ ಅದರಲ್ಲಿ ಒಂದು ವಿಶಿಷ್ಟ ಅಂತಕ್ಕಂಥ ಒಂದು ಜಾತಿಯ ತಳಿಯನ್ನು ನೀವು ಈ ಒಂದು ಗೌಡಗೆರೆ ಹೋಬಳಿಯ ಭಾಗದವರಿಗೆ ನೀವು ಮಾಡಿ ತೋರಿಸ್ಬೇಕು. ಈಗ ನಮ್ಮಲ್ಲಿ ಬೇರೆ ಬೇರೆ ಪಂಚಾಯತಿಗಳಿದ್ದಾವೆ, ಹೊಸೂರಿದೆ, ಬೇವಿನಹಳ್ಳಿ ಇದೆ, ನಾದೂರಿದೆ, ಅವತ್ತನೇ ತಾವರೆಕೆರೆ ಇದೆ, ಇಷ್ಟೆಲ್ಲ ಪಂಚಾಯತಿಗಳಿದ್ರು. ಹಾಗಾಗಿ ಇದೊಂದು ಸದುಪಯೋಗನ ಪಡ್ಕೊಳ್ಬೇಕಂತ ಒಂದು ಮಾತನ್ನು ಹೇಳ್ತಾ ಇದು ಪ್ರಚಾರ ನಿಮ್ಮ ಪಂಚಾಯತಿ ಮಾತ್ರ ಇವರು ಆಯ್ಕೆ ಮಾಡ್ಕೊಂಡಿದ್ದಾರೆ. ನಿಮ್ಮ ಪಂಚಾಯತಿಯವರೇ ತೆಗೆದುಕೊಂಡು ಹೋಗ್ಬೇಕು, ಹಿಂಗೆ ಬೇರೆ ಬಂದರೆ ಕೊಡೋದಿಲ್ಲ. ಹಾಗೆ ಇದನ್ನು ಸಹ ನಿಮ್ಮ ಗಮನದಲ್ಲಿರಲಿ. ಆ್ಯಕ್ಚುಲಿ ಆ ಉದ್ದೇಶಕ್ಕೋಸ್ಕರ ಯಾರೂ ಸಹ ಅವಸರ ಮಾಡ್ದಂಗೆ ಹೆಂಗೆ ಗೊತ್ತಾ, ನಿಧಾನಗತಿನಲ್ಲಿ ನಿಮ್ಮ ವಾಗಿ 120 kg ಒಂದು ಹೆಕ್ಟೇರ್ಗೆ, ಅದೇ ಒಂದು ಎಕರೆ ಒಂದು ಪಾಕೆಟ್ ಲೆಕ್ಕ, 120 kg ಒಂದು ಎಕರೆ ಕೊಡ್ತಾರೆ. ಪಾಕೆಟ್ ಒಂದು ಪಾಕೆಟ್ ಒಂದು ಎಕರೆ ಕೊಡ್ತಾರೆ. ನೀವು ಹಾಗೆ ಒಂದು ಕಾಯಿನ ಸಹ ನೀವು ವೇಸ್ಟ್ ಮಾಡ್ಲಿಕ್ಕೆ ಹೋಗ್ಬಿಡ್ರಿ. ನಾನು ನೋಡಿದಂಗೆ ಆ ಕಾಯಿ ತುಂಬ ತುಂಬ ಚೆನ್ನಾಗಿದೆ, ಹಿಡ್ಕೊಂಡೆ ಕೈ ಕರೆಕ್ಟ್ ಹಿಡ್ಕೊಡುತ್ತೆ. ಹಾಗೆ ಆ ಗಟ್ಟಿ ಬೀಜವು ಯಾವುದೇ ಕಾರಣಕ್ಕೂ ವ್ಯತ್ಯಾಸ ಆಗೋದಿಲ್ಲ. ಆ ನಿಟ್ಟಿನಲ್ಲಿ ಹೆಂಗೆ ಗೊತ್ತಾ, ನೀವು ಕರ್ಕೊಂಬಂದು ಅಧ್ಯಕ್ಷರ ಒಂದು ಅಧ್ಯಕ್ಷತೆಯಲ್ಲಿ ಸದಸ್ಯರ ಒಂದು ಸಮ್ಮುಖದಲ್ಲಿ ನಾವೇನು ಮಾಡ್ತೀವಪ್ಪ ಅಂದರೆ ನಿಮ್ಮ ತಾಕಿಗೆ ಭೇಟಿ ಕೊಡಿಸ್ತೀವಿ. ಇದರ ರೋಗಕ್ಕೇನೋ ತುತ್ತಾಗುತ್ತಾ ಇದೆ, ಹಾಗೆ ಇದರ ಹುಳುಗಳೇನಾದ್ರು ಬರ್ತಾವ, ಹಾಗೆ ಎಷ್ಟು ಇಳುವರಿ ಬರುತ್ತಾ, ಹಾಗೆ ಇದೆಲ್ಲದನ್ನು ಸಹ ನೋಡ್ಲಿಕ್ಕೋಸ್ಕರ ಏನಪ್ಪ ಅಂದರೆ ಇದೊಂದು ಉತ್ತಮ ಆಗಿರ್ತಕ್ಕಂಥ ಒಂದು ಜಾತಿಯ ವಿಶಿಷ್ಟ ಶೇಂಗಾ ತಳಿ. ತಾವುಗಳೆಲ್ಲರೂ ಸಹ ಏನಪ್ಪ ಅಂದರೆ ಸಹಕಾರ ನೀಡಿಕೊಂಡು ಇಲಾಖೆಯವರು ಸಹಕಾರ ಕೊಟ್ಕೊಂಡು ನೀವು ಮಾಡ್ಬೇಕಂತ ಒಂದು ಮಾತನ್ನು ಹೇಳ್ತಾ,
ಜೀನಿ ಸ್ಲಿಮ್ ತೊಗೊಳಕ್ಕೆ ಸ್ಟಾರ್ಟ್ ಮಾಡಿದ್ನೋ ಅವಾಗ ಮಂತ್ಲಿ ಪೀರಿಯಡ್ಸ್ ಆಗ್ತಾ ಇದ್ದೀನಿ.
PCOD problem normal ಆಗಿದೆ, ಥೈರಾಯ್ಡು ನಾರ್ಮಲ್ ಆಗಿದೆ.
ಪೀರಿಯಡ್ಸ್ ಎಲ್ಲ 6 ಮಂತ್ ಆದರೂ ಆಗ್ತಾ ಇದ್ದಿಲ್ಲ, ಇವಾಗ ರೆಗ್ಯುಲರ್ ಪೀರಿಯಡ್ಸ್ ಆಗ್ತಾ ಇದೆ.
ಜೀನಿ ಸ್ಲಿಮ್ ನ ಯೂಸ್ ಮಾಡಿ 8 ತಿಂಗಳಲ್ಲಿ 55 ಕೆಜಿ ಸಣ್ಣ ಆಗಿದ್ದಾರೆ.
ಜೀನಿ ಸ್ಲಿಮ್ ತಗೊಳ್ಳಿ, ಬೇಗ ಸಣ್ಣ ಆಗ್ತೀರಾ, ಫ್ಯಾಟ್ ಲಾಸ್ ಆಗ್ತದೆ.
ಜೀನಿ ಸ್ಲಿಮ್ ನ ಯೂಸ್ ಮಾಡಿ 100% ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ಸಣ್ಣ ಆಗ್ತೀರಾ.